ಅಲ್ಲ, ನೀವು ಯಾವ ಜಾಗದಾಗ ಮಾಡ್ತೀರ ಅಲ್ಲೇ ಮಾಡಬೇಕು.
ಮೇಲ್ಕುಂಟೆ ಗ್ರಾಮ್ಯ ನಿವಾಸಿತ ವಿರಾಜಮಾನ ನಮ್ಮ ರುಕ್ಮಿಣಿ ಸಮೇತ ಶ್ರೀ ನವನೀತ ಬಾಲಗೋಪಾಲ ಸ್ವಾಮಿನ ಪ್ರೀತ್ಯರ್ಥಂ ಮಹಾದ್ವಾರ ಶಂಕುಸ್ಥಾಪನ ಮಹೋತ್ಸವಾಂಗ ಸಮದೋಷ ನಿವಾರಣಾರ್ಥಂ ಆಯುರಾಗಂ ಅವಾಮಹೇ ಕವಿಂ ಕವೀನಾಮುಪವಶ್ರವಸ್ತಮಂ ಜಯರಾಜಂ ಬ್ರಹ್ಮಯುಃ ಪುರುಷ್ಯತೆ ಆಯುಷ್ವೇಂದ್ರಿಯೈ ಪ್ರತಿಷ್ಠತಿ.
ಈ ಕಡೆಗೆ ಬಂದ್ಬೇಡ.
ಮಸೂರ ದಾಮೋದರಾಯಣ ವಾಸುದೇವ ಕೃಷ್ಣಾಯ ಸಮರ್ಪಯಾಮಿ. ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಆಸಂ ಸಮರ್ಪಯಾಮಿ. ಸ್ನಪಯಾಮಿ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಹರಿದ್ರ ಹರಿದ್ರ ಸಮುದ್ರಾಯ ತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತಸಮಸ್ತಲೋಕೈಕದೀಪಾಂಕುರಾಂ ಗುರುಂ ಸರಸ್ಯಾಂ ವಂದೇ ಮುಕುಂದ ಪ್ರಿಯಾಂ ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನಿ ಲಕ್ಷ್ಮೀ.
ಬಿಡ್ರಿ.
ಅಣ್ಣ ಹಂಗೆ ಇರಿ, ಹಂಗೆ ಇರೋಣ, ಹಂಗೆ ಇರೋಣ ಸರ್, ಹಂಗೆ ಇರೋಣ
ಕೈ ಹಿಡ್ಕೊಳ್ಳಿ ಸರ್, ಕೈ ಹಿಡ್ಕೊಳ್ಳಿ ಸರ್. ಸರ್, ಈ ಕಡೆ ನೋಡಿ ಸರ್, ಹಂಗೆ ಸರಿ
ಅಣ್ಣ ಇಲ್ಲಿ ಹಂಗೆ ಎಲ್ಲ ಇಟ್ಕೊಳ್ಳಿ
ಸರ್. ಹಂಗೆ ಕೈ ಹಿಡಿಬೇಡ್ರಿ, ಒಬ್ರ ಕೈ ಒಬ್ರು ಹಿಡ್ಕೊಳ್ರಿ, ಅದು ಕಾಣಲ್ಲ ಫೋಟೋ.
ಒಬ್ರಿಗೆ ಬಿಟ್ಕೊಳ್ಳಿ ಸರ್.
ಫೋಟೋ ನೀವು ಸ್ವಲ್ಪ
ಅಲ್ಲೇ ಆಯ್ತಾ?
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ ಈಗ.
ಇವತ್ತು ನಮ್ಮ ಮೇಲಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಏನು ನಮ್ಮ ಇತಿಹಾಸ ಪ್ರಸಿದ್ಧ ನವನೀತ ವೇಣುಗೋಪಾಲ ಸ್ವಾಮಿ ನವನೀತ ಬಾಲಕೃಷ್ಣ ದೇವಸ್ಥಾನದ ಒಂದು ಇತಿಹಾಸ ಇದೆ.
ನವನೀತ ಬಾಲಕ.
ಎಲ್ಲ ಒಂದು ಕಡೆ ನಮ್ಮ ಪಕ್ಕದಲ್ಲೇ ಇದ್ದರೂ ಕೂಡ ಅದು ಹೊರ ಜಗತ್ತಿಗೆ ಇಲ್ಲಿನ ಭಕ್ತಾದಿಗಳನ್ನು ಬಿಟ್ಟು ಅಷ್ಟೊಂದು ಪರಿಚಯ ಇಲ್ಲ. ಸೊ ಅಂಥ ಸಂದರ್ಭದಲ್ಲಿ ನಾನು ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಮೂರನೇ ತಾರೀಕು ನನ್ನ ಹುಟ್ಟುಹಬ್ಬದ ದಿವಸ ನಾನು ಪೂಜೆ ಮಾಡ್ಸೋಕ್ಕೆ ಅಂತ ಆ ದೇವಸ್ಥಾನಕ್ಕೆ ಹೋದಾಗ ಆ ಗ್ರಾಮಸ್ಥರು ಮತ್ತು ಈ ಪಂಚಾಯಿತಿಯ ಗ್ರಾಮಸ್ಥರು, ನಮ್ಮ ನರಸಿಂಹಮೂರ್ತಿ ಅವರು ಇರ್ಬೋದು, ನಮ್ಮ ಟಿ ಡಿ ಮಲ್ಲೇಶಣ್ಣ ಇರ್ಬೋದು, ಜೊತೆಗೆ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ನಮ್ಮ ಈ ಭಾಗದ ಗ್ರಾಮ ಪಂಚಾಯತಿ ಸದಸ್ಯರು ಶಿವಣ್ಣ, ಹಾಗೆ ನಮ್ಮ ಉಗ್ರೇಶಣ್ಣ, ಅವತ್ತೆಲ್ಲ ಒಟ್ಟಿಗೆ ಒಂದು ಕಡೆ ಅಲ್ಲಿ ಸೇರಿ ನಮ್ಮ ಶಾಸ್ತ್ರಿಗಳು ಒಂದು ಬೇಡಿಕೆಯನ್ನು ಮುಂದಿಟ್ಟರು. ಏನು ಬಾಲಕೃಷ್ಣ ಸ್ವಾಮಿ ಇದೆ ಆ ದೇವಸ್ಥಾನಕ್ಕೆ ಈ ಮೇನ್ ರೋಡಲ್ಲಿ ಇವತ್ತು ಇದು ಸ್ಟೇಟ್ ಹೈವೇ ಆಗಿದೆ, ರಾಜ್ಯ ಹೆದ್ದಾರಿ. ಹಿಂದೆ ಡಿಸ್ಟ್ರಿಕ್ಟ್ ಎಮ್ ಡಿ ಆರ್ ಇದ್ದದ್ದು ಇವತ್ತು ಸ್ಟೇಟ್ ಹೈವೇ ಆಗಿದೆ. ನಾಳೆ ಈ ಭಾಗದ ಆಂಧ್ರ ಪ್ರದೇಶದಿಂದ ಕೂಡ ಜನ ಈ ಭಾಗದಲ್ಲಿ ಸಂಚರಿಸೋಂಥದ್ದಾಗತ್ತೆ. ಹಾಗಾಗಿ ನಮ್ಮ ಊರಿನ ಇತಿಹಾಸ ಪ್ರಸಿದ್ಧ ದೇವಸ್ಥಾನ, ಚೋಳರ ಕಾಲದಲ್ಲಿ ನಿರ್ಮಾಣ ಆದಂಥ ದೇವಸ್ಥಾನ, ಅದು ನೋಡೋದಕ್ಕೂ ಕೂಡ ಅಷ್ಟೇ ಒಂದು ಸುಂದರವಾಗಿದೆ. ಈಗಾಗಲೇ ಸುಮಾರು ಎಷ್ಟು ವರ್ಷ ಆಗಿದೆ ಸ್ವಾಮಿ? ಒಂದು ಸಾವಿರ ವರ್ಷದ ಇತಿಹಾಸ ಇರುವಂಥದ್ದು. ನಮಗೆ ಒಂದು ಕಲ್ಪನೆ ಇದೆ, ನಮ್ಮ ಶಿರಾ ಏನಿದೆ, ಈ ಶಿರಾ ಒಂದು ಐತಿಹಾಸಿಕ ಸ್ಥಳ. ಹಿಂದೆ ರಾಜ ಮಹಾರಾಜರು ಕೋಟೆ ಕೊತ್ತಲಗಳನ್ನು ಕಟ್ಟಿಕೊಂಡು ಆಳದಂಥ ಜಾಗ. ಇದರ ಜೊತೆಗೆ ಏನು ನಮ್ಮ ಕಸ್ತೂರಂಗಪ್ಪ ನಾಯಕನ ಕೋಟೆ ಇದೆ, ಅದೇ ಸಂದರ್ಭದಲ್ಲಿ ನಿರ್ಮಾಣ ಆದಂಥ, ಸಾವಿರ ವರ್ಷದಿಂದ ನಿರ್ಮಾಣ ಆದಂಥ ಈ ದೇವಸ್ಥಾನ ಕೂಡ ಒಂದು ಯಾತ್ರಾ ಸ್ಥಳ ಆಗಬೇಕು. ಇದೊಂದು ಪ್ರವಾಸಕ್ಕೆ ಸೂಕ್ತವಾದಂಥ ಜಾಗ. ಇಲ್ಲಿ ನಿಮಗೆ ಈ ಭಾಗದವ್ರಿಗೆ ಮಾತ್ರ ಅಲ್ಲಿ ಗೊತ್ತು, ಇನ್ನು ನಮ್ಮ ತಾಲೂಕಿನವ್ರಿಗೆ ಹೆಚ್ಚಿನ ಜನಕ್ಕೆ ಆ ದೇವಸ್ಥಾನದ ಒಂದು ಆ ಅದರ ಒಂದು ಇತಿಹಾಸ ಆಗಲಿ ಅಥವಾ ಅಲ್ಲಿರ್ತಕ್ಕಂಥ ಸೌಲಭ್ಯಗಳಾಗಲಿ ಸರಿಯಾದ ರೀತಿಯಲ್ಲಿ ಹೆಚ್ಚು ಜನಕ್ಕೆ ಗೊತ್ತಿಲ್ಲ. ಆ ಕಾರಣಕ್ಕಾಗಿ ನಾವೆಲ್ಲ ಆ ಸ್ವಾಮಿಯ ಕೃಪೆಗೆ ಒಳಗಾಗಬೇಕು ಅನ್ನೋ ಕಾರಣಕ್ಕಾಗಿ ಈ ಜಾಗದಲ್ಲಿ ಆ, ಈ ಜಾಗದ ಗ್ರಾಮಸ್ಥರು ಇವರು ಕೂಡ ತುಂಬ ಉದಾರವಾಗಿ ನಾವು ಎಷ್ಟು ಜಾಗ ಬೇಕಾದರೂ ನಮ್ಮ ಜಮೀನಿನಲ್ಲಿ ಇಲ್ಲಿ ಒಂದು ಆ ಮಹಾದ್ವಾರ ಏನಿದೆ ಆ ಮಹಾದ್ವಾರ ನಿರ್ಮಾಣ ಮಾಡಕ್ಕೆ ಕೊಡ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ಅವತ್ತು ಹೇಳಿದರು. ಅದರ ಪ್ರಕಾರ ನಾನು ಅವತ್ತೇ ಹಣವನ್ನು ಮಂಜೂರು ಮಾಡಿ ಅದೆಲ್ಲ ಜಾರಿಯಾಗಿ ಬರೋದಕ್ಕೆ ಸುಮಾರು ಒಂದು ಆರು ತಿಂಗಳ ಕಾಲ ತಗೊಂಡು ಇವತ್ತು ನಾವು ಒಂದು ವಿದ್ಯುಕ್ತವಾಗಿ ಇದಕ್ಕೆ ಚಾಲನೆ ನೀಡಿದ್ದೇವೆ. ಒಂದು ಶಂಕುಸ್ಥಾಪನೆ ಆಗಿದೆ. ನಮ್ಮ ನಿರ್ಮಿತಿ ಕೇಂದ್ರದವರು ಇದನ್ನು ಸುಮಾರು ಒಂದು ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಬಹಳ ಸುಂದರವಾಗಿ ಬಹಳ ಆಕರ್ಷಿತವಾಗಿ ನಿರ್ಮಾಣ ಮಾಡಿಕೊಡ್ಬೇಕು ಅನ್ನೋ ಜವಾಬ್ದಾರಿಯನ್ನು ಅವರು ಹೊತ್ಕೊಂಡಿದ್ದಾರೆ. ಅದರ ಪ್ರಕಾರ ಇವತ್ತು ಶಂಕುಸ್ಥಾಪನೆ ಆಗಿದೆ. ಮುಂದಿನ ದಿನದಲ್ಲಿ ಸ್ವಾಮಿಯ ಯಾವುದೇ ರೀತಿ ಉತ್ಸವ ಆದರೂ ಕೂಡ, ಜಾತ್ರೆ ಆದರೂ ಕೂಡ ಇಲ್ಲಿ ಜನಕ್ಕೆ ಒಂದು ತಂಗುದಾಣ ಕೂಡ ನಾವು ನಿರ್ಮಾಣ ಮಾಡಬೇಕು ಅಂತೇಳಿ ಒಂದು ಆಲೋಚನೆ ಇದೆ. ಅದನ್ನು ಕೂಡ ಇದ್ರ ಒಟ್ಟೊಟ್ಟಿಗೆನೆ ಒಂದು ತಂಗುದಾಣ, ಇಲ್ಲಿ ಬಸ್ಸಿಗೆ ಕಾಯೋರು ಇರ್ಬೋದು ಅಥವಾ ಇದು ವಿಶ್ರಾಂತಿಗೆ ಅಂತ ಇರ್ಬೋದು. ಇಲ್ಲಿ ಬಂದವರಿಗೆ ಜಾತ್ರೆ ಸಂದರ್ಭದಲ್ಲಿ ತುಂಬಾ ಜನ ಬರ್ತಾರೆ. ಆ ಇದರ ಜೊತೆಗೆ ಈ ಆರ್ಚ್ನ ಜೊತೆಗೆ ಬೇರೆ ಯಾವುದಾದ್ರೂ ಒಂದು ಅನುದಾನವನ್ನು ನಾನು ಕೊಟ್ಟು ಬೇರೆ ಯಾವುದಾದ್ರೂ ಮೂಲದಿಂದ ಒಂದು ಹಣವನ್ನು ಸಂಗ್ರಹ ಮಾಡಿ ಇಲ್ಲೊಂದು ತಂಗುದಾಣವನ್ನು ಕೂಡ ಮಾಡುವಂಥದ್ದು ಒಂದು ವ್ಯವಸ್ಥೆ ಆಗುತ್ತೆ. ಅದಕ್ಕೆ ಈ ಭಾಗದ ಎಲ್ಲ ಜನಪ್ರತಿನಿಧಿಗಳು ಜೊತೆಗೆ ವಿಶೇಷವಾಗಿ ಈ ಭಾಗದಲ್ಲಿ ನಮ್ಮ ಉಗ್ರೇಶಣ್ಣ ಇರ್ಬೋದು, ನರಸಿಂಹಮೂರ್ತಿ, ಮಲ್ಲೇಶಣ್ಣ, ನಮ್ಮ ಅಧ್ಯಕ್ಷರು ಎಲ್ಲರೂ ಕೂಡ ಎಲ್ಲ ಕೈ ಜೋಡಿಸಿದ್ದಾರೆ. ಇದೊಂದು ನಾವೆಲ್ಲ ಒಟ್ಟಾಗಿ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮ. ಇದಕ್ಕೆ ಸಾಧ್ಯ ಆದಷ್ಟು ಬೇಗ, ಇನ್ನು ಆರು ತಿಂಗಳು ಯಾವಾಗ ಜಾತ್ರೆ ಇರುತ್ತೆ ಸ್ವಾಮಿ? ಮೇನಲ್ಲಿ ಮೇಘ ಆಗಲ್ಲ, ಮುಂದಿನ ವರ್ಷ ಮೇಗೆ ನಾವು ಮಾಡ್ಬೋದು.
ಮೇಘ ಆಗಲ್ಲ, ಮೇಘ ಆಗಲ್ಲ, ಅಂಡರ್ ಕನ್ಸ್ಟ್ರಕ್ಷನ್ ಇರುತ್ತೆ. ಕೃಷ್ಣ ಜನ್ಮಾಷ್ಟಮಿ.
ಕೃಷ್ಣ ಜನ್ಮಾಷ್ಟಮಿಗೆ ಮಾಡ್ಬೋದು. ಕೃಷ್ಣ ಜನ್ಮಾಷ್ಟಮಿ ಅಷ್ಟೊತ್ತಿಗೆ ನಾವು ಮಾಡುವಂಥ ಕೆಲಸ ಪ್ರಯತ್ನ ಪಟ್ಟು ಇದನ್ನು ಮುಗಿಸುವಂಥ ಕೆಲಸವನ್ನ ಅವರು ನಿರ್ಮಿತಿಯವರು ನಿರ್ಮಿಸಿ ಕೊಡ್ತಾರೆ. ಇದು ಒಂದು ಒಳ್ಳೆ ಜಾಗ ಆಗಲಿ. ನಮ್ಮ ತಾಲೂಕಿನಲ್ಲಿ ಹಲವಾರು ದೇವಸ್ಥಾನಗಳಿದ್ದಾವೆ. ಇದಿರ್ಬೋದು, ನಮ್ಮ ಜುಂಜಪ್ಪನ ದೇವಸ್ಥಾನ ಇರ್ಬೋದು. ನಾನು ಈಗಾಗಲೇ ಭರವಸೆ ಕೊಟ್ಟಿದ್ದೇನೆ, ಅಲ್ಲಿ ಜುಂಜಪ್ಪನ ದೇವಸ್ಥಾನದ ಹತ್ರ ಕೂಡ ಒಂದು ಆರ್ಚನ್ನ ಮಹಾದ್ವಾರವನ್ನು ನಿರ್ಮಾಣ ಮಾಡುವಂಥದ್ದು ಆಗತ್ತೆ ಅಂತೇಳಿ. ಇದೆಲ್ಲ ಒಂದು ಕಡೆ ಎಲ್ಲೋ ನಮಗೆ ನಮ್ಮ ಭಾಗದ ಜನರಿಗೆ ಆ ದೇವರ ಬಗ್ಗೆ, ನಮ್ಮ ಮುಂದಿನ ಯುವ ಸಮುದಾಯಕ್ಕೆ ನಮ್ಮಲ್ಲಿ ಏನು ಹಿಂದಿನ ಆಚಾರ ವಿಚಾರಗಳಿದ್ವು ಅವೆಲ್ಲವನ್ನ ಮುಂದುವರ್ಸ್ಕೊಂಡು ಹೋಗುವಂಥ ಕೆಲಸ ಆಗಬೇಕು, ಆಗತ್ತೆ ಅನ್ನೋ ಕಾರಣಕ್ಕಾಗಿ ಇದನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಕೈ ಜೋಡಿಸಿದಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸಿ, ಮುಂದಿನ ದಿನದಲ್ಲಿ ಶೀಘ್ರವಾಗಿ ನಿರ್ಮಾಣ ಆಗಬೇಕು, ಇದು ಯಾವುದೇ ಅಡಚಣೆ ಇಲ್ಲದೆ ನಿರ್ಮಾಣ ಆಗಲಿ ಅಂತೇಳಿ ನಾನು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನಿಜವಾಗ್ಲೂ ಇವತ್ತು ಒಳ್ಳೆ ದಿನ ಅಂತಲ್ಲಾದ್ರೂ ನಾನಾದ್ರೂ ಭಾವಿಸ್ತೇನೆ.
ಯಾಕೆಂದ್ರೆ ಈ ರಂಗಣ್ಣ ಸ್ವಾಮಿಯವರು ಸುಮಾರು ನಾನು ನೋಡಿದೆ, ಇನ್ನ ಹದಿನೈದು ಹದಿನೈದು ವರ್ಷದಿಂದ ಸತತವಾಗಿ ಎಲ್ಲ ಜನಪ್ರತಿನಿಧಿಗಳು ಮುಂದೆ ಹೋಗಿ ಹೋಗಿ ಇಲ್ಲೊಂದು ದ್ವಾರ ಬಾಕ್ ಮಾಡಿಕೊಡಿ, ಈ ದೇವಸ್ಥಾನಕ್ಕೆ ಒಂದು ಲಕ್ಷಣ ಬರ್ತೈತೆ, ಒಂದು ಒಂದು ಊರು ಗುರ್ತಿಸ್ತೈತೆ, ಒಂದು ಪಂಚಾಯತಿಯನ್ನು ಗುರ್ತಿಸ್ತೈತೆ ಅಂತ ಸುಮಾರು ಜನ ಇವತ್ತು ಹೋಗಿ ಕೇಳ್ಕೊಂಡ್ರು ರಂಗಣ್ಣ ಸ್ವಾಮಿಯವರು. ಅವ್ರ ಜೊತೆ ನಾವು ಸಹ ಕೈ ಜೋಡ್ಸಕ್ಕೆ ಹೋಗಿದ್ವಿ ಎಲ್ಲ ಕಡೆ. ಆದರೆ ಯಾವ ಜನಪ್ರತಿನಿಧಿಗಳು ಸಹ ಈ ದ್ವಾರಕಿಗೆ ಈ ದ್ವಾರ ಬಾಗ್ಲಿಗೆ ಯಾರು ಸ್ಪಂದಿಸ್ಲಿಲ್ಲ. ಯಾಕೆಂದ್ರೆ ಅದು ಅದೇನು ಅವಶ್ಯಕತೆ ಐತೆ ಅದೇಂತ ಸುಮಾರು ಗದ್ರಿಸಿ ಕಳಿಸಿದಂಥ ಕಾಲನೂ ಸಹ ನಾವು ನೋಡಿದ್ವಿ. ಯಾಕೆಂದ್ರೆ ಇವತ್ತು ಇಂಥ ಎಮ್ ಎ ಒಬ್ಬ ಎಮ್ ಎಲ್ ಸಿ ಅವ್ರಿಗೆ ಬರೋದು ಅನುದಾನ ಕಡಿಮೆ, ಎರಡು ಕೋಟಿ ಒಂದು ವರ್ಷಕ್ಕೆ ಒಂದು ಅನುದಾನ ಬರ್ತೈತೆ. ಅದರಲ್ಲಿ
ಅವ್ರು ಮೂವತ್ತಾರು ತಾಲೂಕು ಅವ್ರು.
ಅಲ್ಲ ಅದರಲ್ಲಿ ನಾ ಐದು ಜಿಲ್ಲೆನ
ಐದು ಜಿಲ್ಲೆ ಮೂವತ್ತ ಆರು ತಾಲೂಕು.
ಮೂವತ್ತಾರು ತಾಲೂಕು ಒಬ್ಬ ಎಮ್ ಎಲ್ ಸಿ ಸಾಹೇಬ್ರಿಗೆ ಬರ್ತೈತೆ. ಅದರಲ್ಲೂ ಸಹ ಈ ಮೇಲ್ಕುಂಟೆ ಗ್ರಾಮ ಪಂಚಾಯತಿ ಮತ್ತೆ ಬಾಲಕೃಷ್ಣ ಸ್ವಾಮಿಗೆ ದೇವಸ್ಥಾನಕ್ಕೆ ದ್ವಾರಬಾಗ್ಲಿಗಾಗಿ ಹದಿನೈದು ಲಕ್ಷ ಕೊಟ್ಟಿದ್ದಾರೆ. ನಾನು ಈ ಮೂರು ಪಂಚಾಯತಿಯ ಪರವಾಗಿ, ಎಲ್ಲ ಮುಖಂಡರ ಪರವಾಗಿ ಅವರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಬಹಳ ಕಷ್ಟ, ಹದಿನೈದು ಲಕ್ಷ ಒಂದೇ ಕಡೆ ಕೊಡ್ಬೇಕಾದ್ರೆ ಎಲ್ಲಾನು ಸುಧಾರಿಸ್ಬೇಕು. ಆ ದಶೆಯಿಂದ ಅವ್ರು ಮತ್ತೊಮ್ಮೆ ಅಭಿನಂದನೆ ಹೇಳ್ತಾ ಮತ್ತೊಮ್ಮೆ ಈ ಕೆಲಸ ಸುಸೂತ್ರವಾಗಿ ನಡೀಲಿ. ಎಲ್ಲರೂ ಚಿದಾನಂದ ಗೌಡರು ಒಬ್ಬರೇ ಕೈ ಜೋಡಿಸಿದ್ರಾಗಲ್ಲ, ಎಲ್ಲರೂ ಅವ್ರ ಕೈಲಾದಷ್ಟು ಸಹಾಯ ಮಾಡಿ ಜನಪ್ರತಿನಿಧಿಗಳು ನಾವೆಲ್ಲ ಸೇರಿ ಇದನ್ನೊಂದು ಹೆಚ್ಚಿನದಾಗಿ ಒಂದು ಯಶಸ್ವಿ ಕಾರಣನೇ ಮತ್ತೆ ಅವ್ರ ಕೈ ಮುಖಾಂತರನೇ ಉದ್ಘಾಟನೆ ಮಾಡಿಸ್ಬೇಕು ಅಂತಲ್ಲ ಅದ್ರ ನಾನಾದ್ರೂ ಕೇಳ್ತಾ, ಮತ್ತೆ ಹೆಚ್ಚಿನದಾಗಿ ಎಲ್ಲ ನಮ್ಮ ಭಕ್ತಾದಿಗಳು ಇದ್ದಾರೆ ಇಲ್ಲಿ. ಬಂದ್ಕುಂಟೆ ಪಂಚಾಯತಿ, ಮೇಲ್ಕುಂಟೆ ಪಂಚಾಯತಿ, ಕೊಟ್ಟ ಪಂಚಾಯತಿ ಎಲ್ಲ ಏನು ಅವನವರು ಹೆಚ್ಚಿನ ಅಣ್ತಮ್ಮಳು ಇರ್ಬೇಕು ಅದಕ್ಕೆ ಅನ್ಸುತ್ತೆ ನನಗೆ. ಮಂದೇವರು ಅವನವರು ಅವನವರು ಅಣ್ತಮ್ಮಳಿದಾರಲ್ಲ, ಏನ್ ಸರ್ ಅವರು ಅಣ್ತಮ್ಮಳ ದೇವಸ್ಥಾನಕ್ಕೆ. ಮತ್ತೆ ಎಲ್ಲಾ ಸಮಾಜದ ಭಕ್ತಾದಿಗಳು ಅದಕ್ಕಿದ್ದಾರೆ, ಎಲ್ಲಾ ಸಮಾಜದ ಭಕ್ತಾದಿಗಳು ಇದ್ದಾರೆ. ಅದರಿಂದ ನಾವೆಲ್ಲ ಒಗ್ಗೂಡಿಸಿ
ಅವನರು ಅವನರು ಯಾದವರು ಜಾತ್ಯತೀತವಾಗಿ ಎಲ್ಲ ಇದ್ದಾರೆ.
ಎಲ್ ನಾವೆಲ್ಲ ಒಗ್ಗೂಡಿಸಿ
ಅದೊಂದು ವಿಶೇಷ ಈ ದೇವಸ್ಥಾನದ್ದು.
ಆ ದೆಸೆಯಿಂದ ನಾವೆಲ್ಲ ಒಗ್ಗೂಡಿ ಒಂದು ಪ್ರಾರಂಭ ಇವತ್ತು ಗುದ್ಲಿ ಪೂಜೆ ಮಾಡಿದ್ದಾರೆ. ಆ ದೆಸೆಯಿಂದ ಯಾವುದು ತೊಂದರೆ ಇಲ್ಲದ ರೀತಿಯಲ್ಲಿ ಈ ಕೆಲಸ ಯಶಸ್ವಿಯಾಗಿ ಆ ಬಾಲಕೃಷ್ಣ ಸ್ವಾಮಿ ನಡೆಸ್ಕೊಂಡು ಹೋಗ್ಲಿ ಅಂತ ಆದ್ರೂ ಆ ದೇವರಲ್ಲಿ ಮತ್ತೊಮ್ಮೆ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತೇನೆ.